ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಇಪ್ಪತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದ್ಯದಾಚರತಿ ಶ್ರೇಷ್ಠಃ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಶ್ರೇಷ್ಠರು ಯಾವುದನ್ನು ಆಚರಿಸುತ್ತಾರೆಯೋ ಇತರರು ಅದನ್ನೇ ಅನುಸರಿಸುತ್ತಾರೆ. ಅವನು ಯಾವುದನ್ನು ಆದರ್ಶವೆಂದು ಭಾವಿಸುತ್ತಾನೆಯೋ ಇತರರೂ ಕೂಡ ಅದನ್ನೇ ಸ್ವೀಕರಿಸುತ್ತಾರೆ ಎಂಬ ಲೋಕಾರೂಢಿಯ ಒಂದು ಅದ್ಭುತ ಸಂದೇಶವನ್ನ ಭಗವಂತನಾದ ಶ್ರೀಕೃಷ್ಣ ನಮ್ಮೆಲ್ಲರಿಗೂ ಅರ್ಜುನನ ಮೂಲಕ ತಿಳಿಸ್ತಾ ಇದ್ದಾನೆ. ಜನರಲ್ಲಿ ಯಾರು ಮುಂದಾಳಾಗಿದ್ದಾನೆಯೋ ಅಥವಾ ನಾಯಕನೆಂದು ಪರಿಗಣಿಸಲ್ಪಟ್ಟಿರುವನೋ ಅವನು ಮಾಡಿದುದನ್ನೇ ಇತರರು ಕೂಡ ಅನುಸರಿಸುತ್ತಾರೆ. ಮನುಷ್ಯನಲ್ಲಿ ಈ ಅನುಕರಿಸುವ ಗುಣ ಅನ್ನುವಂಥದ್ದು ಬಹಳವಾಗಿದೆ. ಯಾಕೆ ಹೇಳಿ? ಯಾಕೆಂದ್ರೆ ತುಂಬ ಸುಲಭ. ಈಗ ನಾವೇ ಒಂದು ನಿರ್ಣಯಕ್ಕೆ ಬರಬೇಕು ಅಂತಂದ್ರೆ ಅದು ತುಂಬ ಪ್ರಯಾಸದ ಕೆಲಸ, ತುಂಬ ಕಷ್ಟಕರವಾದ ಕೆಲಸ. ಅದಕ್ಕಾಗಿ ತುಂಬ ಯೋಚಿಸ್ಬೇಕು. ಆ ಯೋಚನೆಯಲ್ಲಿ ಹಲವಾರು ಗೊಂದಲಗಳು ಬರಬಹುದು, ಆ ಹಲವಾರು ದಾಂಧಲೆಗಳು ಭಾವಯುತವಾಗಿ ಏಳಬಹುದು. ಯಾವ ನಿರ್ಧಾರ ಸರಿ, ಯಾವ ನಿರ್ಧಾರ ತಪ್ಪು, ಈ ಥರ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆಯೋ ಇಲ್ವೋ ಅನ್ನುವಂಥ ಹಲವಾರು ಗೊಂದಲಗಳಲ್ಲಿ, ಸಂದೇಹಗಳಲ್ಲಿ, ಅನುಮಾನಗಳಲ್ಲೇ ನಾವು ಮುಳುಗಿಬಿಡ್ತೇವೆ ಯಾವಾಗ ನಮ್ಮದೇ ಒಂದು ನಿರ್ಣಯವನ್ನ ನಾವು ತೆಗೆದುಕೊಳ್ಬೇಕು ಅಂತಂದಾಗ.
ಆದರೆ ಯಾರೋ ಒಬ್ಬ ದೊಡ್ಡ ಮನುಷ್ಯ ಒಂದು ದೊಡ್ಡ ಕೆಲಸವನ್ನ ಮಾಡಿ ಒಂದು ದೊಡ್ಡ ಯಶಸ್ಸನ್ನ ಗಳಿಸಿದ್ದಾನೆ ಅಂತಂದ್ರೆ ಅವನನ್ನ ಅನುಸರಿಸಿ ನಾನೂ ಹಾಗೆಯೇ ದೊಡ್ಡ ಮನುಷ್ಯ ಆಗಬಹುದಲ್ಲ ಅನ್ನುವಂಥ ಅನುಸರಣೆ ಇದೆಯಲ್ಲ, ಅದು ಬಹಳ ಸುಲಭ. ಅದಕ್ಕಾಗಿಯೇ ಒಬ್ಬ ದೊಡ್ಡವನನ್ನ ಅನುಸರಿಸಿದ್ರೆ ಅವನು ಜವಾಬ್ದಾರಿಯ ಮನುಷ್ಯ, ನನಗಿಂತ ಚೆನ್ನಾಗಿ ಆ ವಿಷಯವನ್ನ ಕುರಿತು ಆಲೋಚಿಸಿರ್ತಾನೆ, ಅವನು ಎಂದಿಗೂ ತಪ್ಪೋದಿಲ್ಲ. ಒಂದು ವೇಳೆ ಅವನು ತಪ್ಪಿದ್ರೂ ಕೂಡ ಅವನ ಜೊತೆಯಲ್ಲಿಯೇ ನಾವು ತಪ್ಪು ಮಾಡ್ತೇವಲ್ವಾ ಅಂತ ಹೇಳಿ ಅವನನ್ನೇ ಅನುಸರಿಸಲು ಕಿರಿಯರು ಪ್ರಯತ್ನಿಸುತ್ತಾರೆ. ದೊಡ್ಡ ವ್ಯಕ್ತಿ, ಹಿರಿಯ ವ್ಯಕ್ತಿತ್ವವುಳ್ಳಂತಹ ವ್ಯಕ್ತಿ ಯಾವುದನ್ನು ಪ್ರಮಾಣ ಅಥವಾ ಆದರ್ಶ ಎಂದು ಸ್ವೀಕರಿಸುತ್ತಾನೆಯೋ ಅದನ್ನ ಇತರರೆಲ್ಲರೂ ಕೂಡ ಸ್ವೀಕರಿಸುತ್ತಾರೆ. ಆ ದೊಡ್ಡ ವ್ಯಕ್ತಿ ಜನ ಯಾಕೆ ನನ್ನನ್ನು ಅನುಸರಿಸಬೇಕು, ಅವ್ರವ್ರ ದಾರಿನ ಅವ್ರವ್ರು ಹಿಡೀಲಿ, ನಾನು ನನ್ನ ದಾರಿಯನ್ನು ಹಿಡುತ್ತೇನೆ ಅಂತೇಳಿ ಯಾವತ್ತೂ ಕೂಡ ಹೇಳೋದಿಲ್ಲ. ಯಾಕೆಂದ್ರೆ ಯಾವುದೇ ಒಬ್ಬ ದೊಡ್ಡ ಮನುಷ್ಯ ಆತನಿಗೆ ಆತನ ಅನುಸರಣೆಗೆ ಮೂಲಕ ಜನ ಅವನನ್ನೇ ಅನುಸರಿಸ್ತಾ ಇದ್ದಾರೆ ಅಂತಂದಾಗ ಆ ದೊಡ್ಡ ಮನುಷ್ಯ ಅನ್ನಿಸ್ಕೊಂಡಿರುವಂಥವನು ಮತ್ತಷ್ಟು ಜವಾಬ್ದಾರಿಯುತನಾಗ್ತಾನೆ. ಅದು ಒಂದು ರೀತಿ ರೈಲ್ವೆ ಇಂಜಿನ್ ಇದ್ದಂತೆ. ಮುಂದೆ ರೈಲ್ವೆ ಇಂಜಿನ್ ಹೇಗೆ ಹೋಗುತ್ತೋ ಹಾಗೆ ಅದರ ಹಿಂದೆ ಬೋಗಿಗಳು ಕೂಡ ಸಾಗ್ತಾ ಹೋಗ್ತವೆ. ಈಗ ನೀವು ಮನೆಯಲ್ಲೇ ಗಮನಿಸಿ, ದೊಡ್ಡವ್ರು ಯಾರಾದರೂ ಒಂದು ಪುಟ್ಟ ತಪ್ಪು ಮಾಡಿದ್ರು ಕೂಡ ಮನೆಯಲ್ಲಿರುವಂಥ ಇತರರು ಅವನಿಗೆ ಬುದ್ಧಿ ಹೇಳುವಂಥದ್ದು, ನೀನು ದೊಡ್ಡವನಾಗಿದೀಯಾ ಗೊತ್ತಾಗಲ್ವಾ, ಚಿಕ್ಕ ಮಕ್ಕಳು ನಿನ್ನನ್ನೇ ನೋಡ್ಕೊಂಡು ಕಲಿತಾರೆ, ಹಾಗಾಗಿ ದೊಡ್ಡವನಾಗಿದೆಯಾ ಸ್ವಲ್ಪ ಜವಾಬ್ದಾರಿಯಿಂದ ಗೊತ್ತು ಮಾಡ್ಕೊಂಡು ಕೆಲಸ ಮಾಡು ಅಂತೇಳಿ ಹೇಳ್ತಾರೆ. ಹಾಗೆಯೇ ಸಮಾಜದಲ್ಲಿ ಹಿರಿಯರು ಅಂತ ಅನ್ನಿಸ್ಕೊಂಡಿರುವಂಥ ವ್ಯಕ್ತಿಗಳು, ಅವರು ರಾಜಕಾರಣಿಗಳೇ ಆಗಿರಬಹುದು, ಸಿನಿಮಾ ನಟ ನಟಿಯರೇ ಆಗಿರಬಹುದು, ವಿದ್ವಾಂಸರಾಗಿರಬಹುದು, ಪಂಡಿತರಾಗಿರಬಹುದು, ಹೇಗೆ ನೇಮ್ ಫೇಮ್ ಅಂತೇಳಿ ಹೇಳ್ತೀವೋ ಸಮಾಜದಲ್ಲಿ ಎಲ್ಲರಿಂದಲೂ ಗುರುತಿಸಿಕೊಂಡಿರುವಂಥ ವ್ಯಕ್ತಿಗಳು ಯಾರಿರ್ತಾರೋ ಅವ್ರು ಯಾವತ್ತಿದ್ರೂ ಕೂಡ ಒಂದು ಒಳ್ಳೆಯ ನಡೆಯನ್ನ, ಒಳ್ಳೆಯ ವ್ಯಕ್ತಿತ್ವವನ್ನ, ಒಳ್ಳೆಯ ನಡತೆಯನ್ನ ಇರಿಸ್ಕೊಳ್ಬೇಕು ಅಂಥೇಳಿ ಸಮಾಜ ಕೂಡ ಮುಂದುವ ನೋಡುತ್ತೆ. ಯಾಕೆ ಅಂದರೆ ಅವರು ಏನು ಕೆಲಸ ಮಾಡ್ತಾರೋ, ಅವರು ಜೀವನದಲ್ಲಿ ಹೇಗಿರ್ತಾರೋ, ಅವರು ಜೀವನದಲ್ಲಿ ಏನನ್ನೆಲ್ಲ ಬಳಕೆ ಮಾಡ್ತಾರೋ ಹಾಗೆಯೇ ಇಡೀ ಸಮಾಜದ ಸಾಮಾನ್ಯ ವ್ಯಕ್ತಿಗಳು ಕೂಡ ಹಾಗೆ ಅವರನ್ನು ನೋಡಿ ಅನುಸರಿಸಲು ಪ್ರಯತ್ನಿಸ್ತಾರೆ. ಮನುಷ್ಯ ನಿಜವಾಗಿಯೂ ಕೂಡ ಅನುಕರಣೆ ಮಾಡುವಂಥ ಪ್ರಾಣಿ. ಇದನ್ನ ಮನಃಶಾಸ್ತ್ರಜ್ಞರೇ ಹೇಳಿದ್ದಾರೆ, ಸತ್ಯದ ಮಾತು ಅಂತ ಹೇಳಿ. ಯಾವ ಕಾಲದಲ್ಲೇ ಆಗಲಿ ನೈತಿಕ ಪುನರುತ್ಥಾನ ಆಗಬೇಕಾದ್ರೆ ಜನರು ರಾಷ್ಟ್ರದ ನಾಯಕರನ್ನ ಮಾರ್ಗದರ್ಶನವನ್ನ ಪಾಲಿಸ್ತಾರೆ. ಶಾಲೆನಲ್ಲಿ ಯಾರು ಉಪಾಧ್ಯಾಯರು ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದ್ರೆ ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಹಾ ನಾನಿದ್ರೆ ಆ ಟೀಚರ್ ಥರ ಇರಬೇಕು ಅಂತೇಳಿ ಹೇಳ್ತಾರೆ.
ಎಷ್ಟೋ ಜನ ಹುಡುಗರು ನಾನಿದ್ರೆ ನಾನು ನಮ್ಮ ತಂದೆ ಥರ ಇರಬೇಕು ಅಂತ ಹೇಳ್ತಾರೆ. ಇನ್ನೂ ಎಷ್ಟೋ ಮಂದಿ ನನ್ನ ತಾಯಿ ಥರ ನಾನಿರಬೇಕು ಅಂತ ಹೇಳಿ ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಮತ್ತೊಬ್ಬರನ್ನ ಗಮನಿಸಿ, ಮತ್ತೊಬ್ಬರ ನಡೆಯನ್ನ ಅನುಸರಿಸಿ, ನಾನು ಇದ್ದರೆ ಇವರ ಹಾಗೆ ಇರಬೇಕು, ಇವರ ರೀತಿ ಕಾರ್ಯನಿರ್ವಹಿಸಬೇಕು, ಇವರ ಹಾಗೆಯೇ ನಾನು ನುಡಿಬೇಕು, ಇವರ ಹಾಗೆಯೇ ನಾನು ನಡಿಬೇಕು ಅಂತ ಹೇಳಿ ಒಂದಲ್ಲ ಒಂದು ಸಮಯದಲ್ಲಿ ಅಂದುಕೊಳ್ತಾನೆ ಇರ್ತಾರೆ. ಯಾವುದೋ ಸಿನಿಮಾವನ್ನು ನೋಡಿ ಪ್ರೇರೇಪಿತರಾಗಬಹುದು, ಯಾವುದೋ ಘಟನೆಗಳನ್ನು ನೋಡಿ ಸ್ಫೂರ್ತಿಯನ್ನು ಪಡಿಬಹುದು, ಯಾವುದೋ ಒಂದು ಪುಸ್ತಕದಲ್ಲಿರುವಂಥ ಕೆಲವರು ಬದುಕಿನ ಚಿತ್ರಣವನ್ನು ಗಮನಿಸಿ ಪ್ರೋತ್ಸಾಹವನ್ನು ಹೊಂದಬಹುದು. ಹೀಗೆ ಮತ್ತೊಬ್ಬರನ್ನು ನೋಡಿ ನಾವು ಅನುಸರಿಸುವಂಥದ್ದಿದೆಯಲ್ಲ, ಅದು ಬಹಳ ಸುಲಭದ ಕೆಲಸ ಕೂಡ. ಆದರೆ ಆರಂಭ ಸುಲಭ ಇರಬಹುದು, ಆದರೆ ಮತ್ತೊಬ್ಬ ರೀತಿ ಬಾಳೋದಿದೆಯಲ್ಲ, ಶ್ರೇಷ್ಠರ ರೀತಿ, ಹಿರಿಯ ವ್ಯಕ್ತಿತ್ವದ ರೀತಿ ಬದುಕೋದಿದೆಯಲ್ಲ, ಅದು ಬಹಳ ಕಷ್ಟ. ಹಾಗಾಗಿಯೇ ತಾನು ಹೇಳುತ್ತಿರುವಂಥ ಈ ವಿಚಾರವು ಅರ್ಜುನನ ಮೇಲೆ ಪರಿಣಾಮ ಬೀರುವಂತೆ ಮಾಡಲು ಭಗವಂತನಾದ ಕೃಷ್ಣ ಈಗ ತನ್ನನ್ನೇ ಉದಾಹರಣೆಯನ್ನಾಗಿ ಸೂಚಿಸ್ತಾ ಇದ್ದಾನೆ. ಭಗವಂತ ಸದಾ ಮುಕ್ತನಾಗಿದ್ರೂ ಸಹ ಯಾವ ಆಸಕ್ತಿಯೂ ಇಲ್ಲದೆ ತನ್ನ ತಲೆಮಾರಿನ ಜನರಿಗೆ ಮಾದರಿಯಾಗಿ ಅವರು ಆಲಸ್ಯದಿಂದ ಎಚ್ಚೆತ್ತು ಸತ್ವವುಳ್ಳ ಚಟುವಟಿಕೆಯಿಂದಿರುವಂತೆ ಮಾಡಲು ತಾನೇ ಕ್ರಿಯಾತ್ಮಕನಾಗಿದ್ದಾನೆ. ದುಷ್ಟತನವನ್ನು ಕ್ರಿಯಾತ್ಮಕವಾಗಿ ಎದುರಿಸುವುದೇ ಕೃಷ್ಣನ ಜೀವನ ಶೈಲಿಯಾಗಿತ್ತು. ಅವನ ಅಹಿಂಸಾ ತತ್ವವು ಇಡೀ ರಾಷ್ಟ್ರವನ್ನೇ ಕಬಳಿಸಲು ತಯಾರಾಗಿ ನಿಂತ ಅನ್ಯಾಯಿಗಳ ವಿರುದ್ಧ ಸುಮ್ಮನಿರುವಂಥದ್ದಾಗಿರಲಿಲ್ಲ. ಅದು ಅರ್ಜುನನಿಗೆ ಸರಿಯಾಗಿ ಮನದಟ್ಟಾಗಿದೆ. ಕೃಷ್ಣನು ಉಪದೇಶಿಸಿದ ಕರ್ಮಯೋಗವು ಅತ್ಯಂತ ಶ್ರೇಷ್ಠವಾದುದು ಅನ್ನೋದು ಎಲ್ರಿಗೂ ತಿಳಿದಿದೆ. ಸಮಾಜ ಸೇವೆಯ ಅವಶ್ಯಕತೆಯ ಬಗ್ಗೆ ನಿನಗೇನಾದರೂ ಅನುಮಾನವಿದ್ರೆ ನನ್ನನ್ನು ಯಾಕೆ ಗಮನಿಸೋಲ್ಲ? ನನ್ನನ್ನೇ ಮಾದರಿಯನ್ನಾಗಿ ನೀನು ಅನುಸರಿಸಬಾರದೇಕೆ? ಇತರರಿಗೆ ನೀನೇ ಒಂದು ಮಾದರಿಯಾಗಿ ಜನರು ದಾರಿ ತಪ್ಪದಂತೆ ತಡೆಯಬಾರದೇಕೆ ಎಂಬ ಒಂದು ಸಲಹಾತ್ಮಕ ಸೂಚನಾತ್ಮಕ ಪ್ರಶ್ನೆಯೊಂದನ್ನ ವಿವರಣೆಯ ಸಮೇತ ಕೃಷ್ಣ ಇಲ್ಲಿ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ, ಅಂದ್ರೆ ಯಾರೆಲ್ಲ ಶ್ರೇಷ್ಠ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೋ, ಆಚರಣೆಯಲ್ಲಿ ತಂದುಕೊಂಡಿದ್ದಾರೋ ಇತರರು ಕೂಡ ಅದನ್ನೇ ಅನುಸರಿಸುತ್ತಾರೆ. ಹಾಗಿದ್ಮೇಲೆ ಅರ್ಜುನ, ನೀನು ನಾನ್ ಮಾಡ್ತಿರುವಂಥದ್ದನ್ನೇ ಯಾಕೆ ಅನುಸರಿಸ್ಲಿಕ್ಕೆ ಸಾಧ್ಯ ಇಲ್ಲ? ಅಥವಾ ಬೇಡ, ನೀನೇ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯುವ ಮೂಲಕ ನಿನ್ನ ಎಲ್ಲ ಪ್ರಜೆಗಳು ನಿನ್ನನ್ನೇ ಅನುಸರಿಸುವಂತೆ ನೀನು ಯಾಕಿರಬಾರ್ದು ಅನ್ನುವಂಥ ಪ್ರಶ್ನೆಗೆ ಅರ್ಜುನ ಇದೀಗ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾನೆ. ಅದಕ್ಕೆ ಮುದ್ದುರಾಮನು ಕೂಡ ಅತ್ಯಂತ ಆಪ್ತವಾದಂಥ ಒಂದು ಪದ್ಯವನ್ನ ತಿಳಿಸ್ತಾ ಇದ್ದಾನೆ.
ನೆನೆ ಅನ್ನವಿತ್ತವರ ದಯೆಯಿಂದ ಪೊರೆದವರ, ನೆನೆ ಅನ್ನವಿತ್ತವರ ದಯೆಯಿಂದ ಪೊರೆದವರ, ನೆರವಿತ್ತ ಪರಿಜನರ ಆಪ್ತ ಬಾಂಧವರ, ಸಂದ ಜಲ ನೆನೆದು ಸಸಿ ತೆನೆಯ ತರುವುದು ತಿರೆಗೆ, ಸಂದ ಜಲ ನೆನೆದು ಸಸಿ ತೆನೆಯ ತರುವುದು ತಿರೆಗೆ, ನೆನೆ ಪಡೆದ ಉಪಕಾರ ಮುದ್ದುರಾಮ, ನೆನೆ ಪಡೆದ ಉಪಕಾರ ಮುದ್ದುರಾಮ. ಹಾಗಾಗಿ ನಾವು ನಮಗೆ ಅನ್ನವಿತ್ತವರನ್ನು ನೆನಪಿಸ್ಕೊಂಡಾಗ ನಾವು ಮತ್ತೊಬ್ಬರಿಗೆ ಅನ್ನವನ್ನು ಕೊಡುವಂಥ ದಯೆ ನಮಗೆ ಬರುತ್ತೆ. ನಮಗೆ ಸಹಾಯ ಮಾಡಿದವರಂತ ನೆನಪು ಮಾಡಿಕೊಂಡಾಗ ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಒಂದು ನೆನಪು ಮರುಕಳಿಸುತ್ತೆ. ಹಾಗಾಗಿ ನೆನೆ ಪಡೆದ ಉಪಕಾರ ಮುದ್ದುರಾಮ ಅನ್ನುವಂಥ ಮಾತಿಗೆ ನಾನು ಈ ಸಮಾಜದಲ್ಲಿ ಜವಾಬ್ದಾರಿಯುತವಾದಂಥ ಜೀವನವನ್ನು ನಡೆಸಿದ್ರೆ ಮತ್ತೊಬ್ಬರು ಕೂಡ ನನ್ನನ್ನು ಅನುಸರಿಸುವಂತೆ ಒಂದು ಜವಾಬ್ದಾರಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಎಂಬುವುದೇ ಮುದ್ದುರಾಮನ ಮತ್ತು ಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.